ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಎಂಬತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಾಧಾರಣವಾಗಿ ಅದೃಶ್ಯವಾಗಿದ್ದುಕೊಂಡೇ ಯುದ್ಧ ಮಾಡುವಂತಹ ಹೇಡಿಯಾದ ಇಂದ್ರಜಿತವು ಹನುಮಂತನ ಎದುರು ಉದ್ದೇಶಪೂರ್ವಕವಾಗಿ ಕಾಣಿಸಿಕೊಳ್ಳುತ್ತಾನೆ. ಹಾಗೆ ಕಾಣಿಸಿಕೊಂಡವನಾಗಿ ಅಲ್ಲಿ ಮಾಯಾಸೀತೆಯನ್ನು ಕರೆತಂದು ಆತನ ಎದುರೇ ಅವಳನ್ನು ಕತ್ತರಿಸಿ ಹಾಕುತ್ತಾನೆ. ಹನುಮಂತನು ಸೀತೆಯನ್ನು ನೋಡಿದ್ದನಾದ್ದರಿಂದ ಆಕೆ ಮಾಯಾಸೀತೆ ಎಂಬುದು ತಿಳಿಯಲಾಗದೆ ನಿಜವಾದ ಸೀತೆಯೆಂದೇ ಭಾವಿಸಿ ಸ್ತ್ರೀ ಹತ್ಯೆ ಮಾಡುತ್ತಿರುವ ಇಂದ್ರಜಿತುವನ್ನು ನೋಡಿ ಅತ್ಯಂತ ಕ್ರೋಧಗೊಂಡರು. ಸೀತೆಯೇ ಸತ್ತು ಹೋದ ಮೇಲೆ ಇನ್ನು ನಾವು ಯುದ್ಧ ಮಾಡಿ ಏನು ಪ್ರಯೋಜನವಿದೆ ಎಂದು ನಿಶ್ಚೇಷ್ಟಿತನಾಗುತ್ತಾನೆ. ಆತನೊಂದಿಗೆ ಸಮಸ್ತ ವಾನರ ಸೇನೆಯು ಕೂಡ ಧೈರ್ಯ ಕಳೆದುಕೊಳ್ಳುತ್ತದೆ. ಶ್ರುತ್ವಾ ತು ಭೀಮ ನಿರ್ಹ್ರಾದಂ ಚಕ್ರಾಶನಿ ಸಮನ್ಸ್ವನಂ ವೀಕ್ಷ್ಯಮಾಣ ದಿಶಃ ಸರ್ವಾ ದುದ್ರುರ್ ದುದ್ರುವರ್ವಾನರಾಭೃಶಂ. ಇಂದ್ರನ ವಜ್ರಾಯುಧದ ಶಬ್ದದಂತೆ ಅತ್ಯಂತ ಭಯಂಕರ ಸಿಂಹನಾದವನ್ನು ಕೇಳಿ ವಾನರ ಶ್ರೇಷ್ಠರು ಸುತ್ತಲೂ ನೋಡುತ್ತಾ ಪಲಾಯನ ಮಾಡತೊಡಗಿದರು. ತಾನುವಾಚ ತತಃ ಸರ್ವಾನ್ ಹನುಮಾನ್ ಮಾರುತಾತ್ಮಜಃ ವಿಷಣ್ಣವದನಾನ್ ದೀನಾಂ ಸ್ತ್ರಂಸ್ಥಾನ್ ವಿದ್ರವತಃ ಪೃಥಕ್. ದೀನ ವಿಷಾದಗ್ರಸ್ತನಾಗಿ ದೀನರು ವಿಷಾದಗ್ರಸ್ತರಾಗಿಯೂ ಓಡು ಭಯಂಕರವಾಗಿ ಭಯದಿಂದ ಓಡುತ್ತಿರುವ ವಾನರರೆಲ್ಲರನ್ನೂ ನೋಡಿ ಹನುಮಂತನು ಹೇಳಿದನು. ಕಸ್ಮಾದ್ವಿಷಣ್ಣವದನ ವಿದ್ರವಧ್ವಂ ಪ್ಲವಂಗಮಾಃ ಯುದ್ಧ ಸಮುತ್ಸಾಹ ಶೂರತ್ವಂ ಕನುವು ಕನುವೋ ಗತಂ. ವಾನರರೇ, ನೀವು ವಿಷಾದಪಟ್ಟು ಯುದ್ಧೋತ್ಸಾಹ ಬಿಟ್ಟು ಏಕೆ ಓಡಿ ಹೋಗುತ್ತಿರುವಿರಿ? ನಿಮ್ಮಲ್ಲಿರುವ ಶೌರ್ಯವು ಎಲ್ಲಿಗೆ ಹೋಯಿತು? ಪೃಷ್ಠತೋ ಪೃಷ್ಠತೋನುವ್ರಜಧ್ವಂ ಮಾಮಗ್ರತೋ ಯಾಂತಮಾಹವೇ ಶೂರೈರಭಿಜನೋಪೇತೈರಯುಕ್ತಂ ಹಿ ನಿವರ್ತಿತುಂ. ರಣರಂಗದಲ್ಲಿ ನಾನು ಮುಂದೆ ಹೋಗುತ್ತೇನೆ, ನೀವೆಲ್ಲ ನನ್ನ ಹಿಂದೆ ಬನ್ನಿರಿ. ಉತ್ತಮ ಕುಲೋತ್ಪನ್ನ ಶೂರವೀರರಿಗೆ ಯುದ್ಧದಲ್ಲಿ ಬೆನ್ನು ತೋರುವುದು ಅನುಚಿತವಾಗಿದೆ. ಏವ ಮುಕ್ತಾಸು ಸಂಕ್ರುದ್ಧ ವಾಯುಪುತ್ರೇಣ ಧೀನುತ ವಾಯುಪುತ್ರೇಣ ಧೀಮತ ಶೈಲಶೃಂಗಾನ್ ಧ್ರುಮಾಂಶ್ಚೈವ ಜಗೃಹ ಹೃಷ್ಟಮಾನಸಾಃ. ಬುದ್ಧಿವಂತ ವಾಯುಪುತ್ರನು ಹೀಗೆ ಹೇಳಿದಾಗ ವಾನರರು ಸಂತೋಷಗೊಂಡು ರಾಕ್ಷಸರ ಕುರಿತು ಅತ್ಯಂತ ಕುಪಿತರಾಗಿ ಕೈಗಳಲ್ಲಿ ಪರ್ವತ ಶಿಖರ ವೃಕ್ಷಗಳನ್ನು ಎತ್ತಿಕೊಂಡರು. ಅಭಿಪೇತುಶ್ಚ ಗರ್ಜಂತೋ ರಾಕ್ಷಸಾನ್ ವಾನರರ್ಷಭಾಃ.
ಪರಿವಾರ್ಯ ಹನುಮಂತಮನ್ವಯುಶ್ಚ ಮಹಾಹವೇ. ಆ ಶ್ರೇಷ್ಠ ವಾನರ ವೀರರು ಮಹಾಸಮರದಲ್ಲಿ ಹನುಮಂತನ ಸುತ್ತಲೂ ನೆರೆದು ಅವನ ಅವನ ಹಿಂದೆ ಹಿಂದೆಯೇ ನಡೆದರು ಹಾಗೂ ಜೋರಾಗಿ ಗರ್ಜಿಸುತ್ತಾ ಅವರು ರಾಕ್ಷಸರ ಮೇಲೆ ಆಕ್ರಮಣ ಮಾಡಿದರು. ಸತೈರ್ವಾನರ ಸತೈರ್ವಾನರ ಮುಖ್ಯೈಸ್ತು ಹನುಮಾನ್ ಸರ್ವತೋ ವ್ರತಃ ಹುತಾಶನ ಇವಾಚಿಷ್ಮ ನದಹಚ್ಚ ನದಹಚ್ಚತ್ರುಶಾಹಿನಿ. ಶ್ರೇಷ್ಠ ವಾನರರಿಂದ ಸುತ್ತುವರಿಯಲ್ಪಟ್ಟ ಮಹಾಕಪಿ ಹನುಮಂತನು ಜ್ವಾಲಾಮಾಲೆಗಳಿಂದ ಕೂಡಿದ ಪ್ರಜ್ವಲಿತ ಅಗ್ನಿಯಂತೆ ಶತ್ರು ಸೈನ್ಯವನ್ನು ಸುಡತೊಡಗಿದನು. ಸರಾಕ್ಷಸಾನಾಂ ಕದನಂ ಚಕಾರಮಾಸ್ ಚಕಾರ ಸುಮಹಾಕಪಿಃ ವ್ರತೋ ವಾನರ ಸೈನ್ಯೇನ ಕಾಲಾಂತಕಯಮೋಪಮಃ. ವಾನರ ಸೈನಿಕರಿಂದ ಪರಿವೃತನಾದ ಮಹಾಕಪಿ ಹನುಮಂತನು ಪ್ರಳಯ ಕಾಲದ ಸಂಹಾರಕಾರಿ ಯಮರಾಜನಂತೆ ರಾಕ್ಷಸರನ್ನು ಸಂಹಾರ ಮಾಡತೊಡಗಿದನು. ಸತು ಶೋಕೇನ ಚಾವಿಷ್ಟ ಕೋಪೇನ ಮಹತಾ ಕಪಿಃ ಹನುಮಾನ್ ರಾವಣಿ ರಥೇ ಮಹತೀಂ ಪಾತಯತ್ಶಿಲಾಂ. ಸೀತೆಯ ವಧೆಯಿಂದ ಅವರ ಮನಸ್ಸಿನಲ್ಲಿ ಬಹಳ ಶೋಕವಾಗುತ್ತಿತ್ತು ಹಾಗೂ ಇಂದ್ರಜಿತುವಿನ ಅತ್ಯಾಚಾರದಿಂದ ಅವರ ಕೋಪ ಕ್ರೋಧ ನೆತ್ತಿಗೇರಿತ್ತು. ಅದರಿಂದ ಹನುಮಂತನು ರಾವಣಿಯ ರಥದ ಮೇಲೆ ದೊಡ್ಡ ಶಿಲೆಯನ್ನು ಎಸೆದನು. ತಾಮಪಾತನಿತಿ ತಾಮಾಪಾತನಿಂತೀಂ ದೃಷ್ಟೈವ ರಥಃ ಸಾರಥಿನಾ ತದಾ ವಿಧೇಯಾಶ್ವಾಸ ವಿಧೇಯಾಶ್ವಸಮಾಯುಕ್ತ ವಿದೂರಮಪವಾಹಿತಃ. ತನ್ನ ಮೇಲೆ ಬೀಳುತ್ತಿರುವ ಶಿಲೆಯನ್ನು ನೋಡಿ ಕೂಡಲೇ ಆಜ್ಞಾಕಾರಿ ಸಾರಥಿಯು ಕುದುರೆ ಹೂಡಿದ ರಥವನ್ನು ದೂರಕ್ಕೆ ತೆಗೆದುಕೊಂಡು ಹೋದನು. ತಮಿಂದ್ರಜಿತಮಪ್ರಾಪ್ಯ ರಥಸ್ಥಂ ಸಹಸಾರಥಿಂ ವಿವೇಶಧರಣೀಂ ಭಿತ್ವಾ ಸಾ ಶಿಲಾ ವ್ಯರ್ಥಮುದ್ಯತ. ಆದ್ದರಿಂದ ಸಾರಥಿ ಸಹಿತ ಕುಳಿತಿರುವ ಇಂದ್ರಜಿತುವಿನವರೆಗೆ ತಲುಪದೆ ಆ ಶಿಲೆಯು ನೆಲಕ್ಕೆ ಬಿದ್ದು ಭೂಮಿಯೊಳಗೆ ಸೇರಿ ಹೋಯಿತು. ಹೀಗೆ ಅದು ವ್ಯರ್ಥವಾಗಿ ಹೋಯಿತು. ಮಾಯಾ ರಥವನ್ನು ನಡೆಸುವಂತಹ ಇಂದ್ರಜಿತುವಿನ ಸಾರಥಿ ಅತ್ಯಂತ ಕ್ಷಿಪ್ರವಾಗಿ ವನ ಆ ರಥವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗಬಲ್ಲ ಚಾಕಚಕ್ಯತೆಯನ್ನು ಹೊಂದಿದ್ದ. ಪತಿತಾಯಾಂ ಶಿಲಾಯಾಂತು ವ್ಯಥಿತಾ ರಾಕ್ಷಸಾಂ ಚಮೂಃ ನಿಪತಂತ್ಯಾ ಚ ಶಿಲಯಾ ರಾಕ್ಷಸಾಮಥಿತಾ ಭೃಶಂ. ಆ ಶಿಲೆಯು ರಾಕ್ಷಸ ಸೈನಿಕರ ಮೇಲೆ ಬಿದ್ದು ಅನೇಕ ರಾಕ್ಷಸರನ್ನು ಜಜ್ಜಿ ಹಾಕಿತು. ತಾಮಭ್ಯ ತಮಭ್ಯಧಾವನ್ ಶತಶೋ ನದಂತಃ ಕಾನನೌಕಸಃ ದ್ರುಮಾಂಶ್ಚ ಮಹಾಕಾಯ ಗಿರಿಶೃಂಗಾಣಿ ಚೋದ್ಯತಾಃ. ಅನಂತರ ನೂರಾರು ವಿಶಾಲಕಾಯ ವಾನರರು ಕೈಗಳಲ್ಲಿ ವೃಕ್ಷ ಮತ್ತು ಪರ್ವತಗಳನ್ನೆತ್ತಿಕೊಂಡು ಗರ್ಜಿಸುತ್ತಾ ಇಂದ್ರಜಿತನ ಮೇಲೆ ಆಕ್ರಮಣ ಮಾಡಿದರು.
ಕ್ಷಿಪಂತಿನ್ ಕ್ಷಿಪಂತೀಂದ್ರಜಿತಂ ವಸಂಖ್ಯೇ ವಾನರ ಭೀಮ ವಿಕ್ರಮಾಃ ವೃಕ್ಷಶೈಲಮಹಾವರ್ಷಂ ವಿಸೃಜಂತಃ ಪ್ಲವಂಗಮಾಃ ಶತ್ರೂಣಾಂ ಕದನಂ ಚಕ್ರುರ್ನೇದುಶ್ಚ ವಿವಿಧೈಃ ಸ್ವನೈಃ. ಆ ಭಯಂಕರ ಪರಾಕ್ರಮಿ ವಾನರವೀರ ಯುದ್ಧದಲ್ಲಿ ಇಂದ್ರಜಿತನ ಮೇಲೆ ಪರ್ವತ ಶಿಖರ ಹಾಗೂ ವೃಕ್ಷಗಳನ್ನು ಎಸೆಯತೊಡಗಿದರು. ವೃಕ್ಷ ಪರ್ವತಗಳ ಭಾರೀ ವೃಷ್ಟಿ ಮಾಡುತ್ತಾ ಆ ವಾನರ ವೀರರು ಶತ್ರುಗಳನ್ನು ಸಂಹರಿಸುತ್ತಾ ಬಗೆ ಬಗೆಯಾಗಿ ಘರ್ಜಿಸತೊಡಗಿದರು. ವಾನರೈಸ್ತೈರ್ಮಹಾಭೀಮೈರ್ಘೋರ ರೂಪಾನಿಶಾಚರಾಃ ವೀರ್ಯಾದಭಿಹತಾ ವೃಕ್ಷೈರ್ವ್ಯಚೇಷ್ಟಂತರಣಕ್ಷಿತೌ. ಮಹಾಭಯಂಕರ ವಾನರರು ಘೋರ ರೂಪಧಾರಿ ನಿಶಾಚರರನ್ನು ಹೊಡೆದುರುಳಿಸಿದರು. ರಾಕ್ಷಸರು ರಣರಂಗದಲ್ಲಿ ಬಿದ್ದು ಚಡಪಡಿಸತೊಡಗಿದರು. ಸಸೈನ್ಯಮಭಿವೀಕ್ಷ್ಯಾಥ ವಾನರಾರ್ದಿತಮಿಂದ್ರಜಿತ್ ಪ್ರಗೃಹೀತಾಯುಧ ಕ್ರುದ್ಧಃ ಪರಾನಭಿಮುಖೋ ಯಯೋ. ತನ್ನ ಸೈನ್ಯವು ವಾನರರಿಂದ ಹತ ಹತರಾದ ಹತನಾದುದನ್ನು ನೋಡಿ ಇಂದ್ರಜಿತು ಕ್ರೋಧದಿಂದ ಅಸ್ತ್ರಶಸ್ತ್ರವನ್ನು ಧರಿಸಿ ಶತ್ರುಗಳ ಎದುರಿಗೆ ಬಂದನು. ಸಶರೌಘಾನವರ ಸಶರೌಘಾನವಸ್ರಜನ್ ಸ್ವ ಸ್ವಸೈನ್ಯೇನಾಭಿಸಂವೃತಃ ಜಘಾನ ಕಪಿಶಾರ್ದೂಲಾನ್ ಸುಬಹೂನ್ ದೃಢವಿಕ್ರಮಃ ಶೂಲೈರಶನಭಿ ಶೂಲೈರಶನಿಭಿಃ ಖಡ್ಗೈ ಪಟ್ಟಿಶೈಶೂಲಮುದ್ಗರೈಃ. ತನ್ನ ಸೈನ್ಯದಿಂದ ಪರಿವೃತನಾದ ಆ ಸುದೃಢ ಪರಾಕ್ರಮಿ ವೀರ ನಿಶಾಚರನು ಬಾಣ ಸಮೂಹಗಳನ್ನು ಮೊಳೆಗರೆಯುತ್ತಾ ಶೂಲ, ವಜ್ರ, ಖಡ್ಗ, ಪಟ್ಟಿಶ ಹಾಗೂ ಮುದ್ಗರಗಳಿಂದ ಅನೇಕ ವಾನರ ವೀರರನ್ನು ಸಂಹರಿಸಿದನು. ತೇ ಚಾಪ್ಯ ತೇ ಚಾಪ್ಯನುಚರಾಸ್ತಸ್ಯ ವಾನರಾ ಜಘ್ನುರಾಹವೇ ಸುಸ್ಕಂಧವಿಟಪೈಃ ಶೈಲೈಃ ಶಿಲಾಭಿಶ್ಚ ಮಹಾಬಲಃ ಹನುಮಾನ್ ಕದನಂ ಚಕ್ರೇ ರಕ್ಷಸಾಂ ಭೀಮಕರ್ಮಣಾಂ. ವಾನರರು ಕೂಡ ಯುದ್ಧದಲ್ಲಿ ಇಂದ್ರಜಿತನ ಅನುಚರರನ್ನು ವಧಿಸಿದರು. ಮಹಾಬಲಿ ಹನುಮಂತನು ಸುಂದರ ರೆಂಬೆಗಳಿಂದ ಕೂಡಿದ ತಾಲವೃಕ್ಷ ಹಾಗೂ ಶಿಲೆಗಳಿಂದ ಭೀಮಕರ್ಮ ರಾಕ್ಷಸರನ್ನು ಸಂಹರಿಸತೊಡಗಿದನು. ಸನ್ನಿವಾರ್ಯ ಪರಾನೀಕಮಬ್ರವೀತ್ತಾನ್ವನೌಕಸಃ ಹನುಮಾನ್ ಸನ್ನಿವರ್ತಧ್ವಂಸ ನನ ಸಾಧ್ಯಮಿದಂ ಬಲಂ. ಹೀಗೆ ರಾಕ್ಷಸರುಗಳ ಸೈನ್ಯದ ವೇಗವನ್ನು ತಡೆದು ವಾನರರಲ್ಲಿ ಹೇಳಿದನು, ಬಂಧುಗಳೇ, ಈಗ ನೀವು ಹಿಂದಿರುಗಿರಿ. ಇನ್ನು ಈ ಸೈನ್ಯವನ್ನು ಸಂಹರಿಸುವ ಅವಶ್ಯಕತೆ ಉಳಿದಿಲ್ಲ. ತ್ಯಕ್ತ್ವಾ ಪ್ರಾಣಾನ್ ವಿಚೇಷ್ಟಂತೋ ರಾಮ ಪ್ರಿಯ ಚಿಕೀರ್ಷವಃ ಯನ್ನಿಮಿತ್ತಂ ಹಿ ಯುಧ್ಯಾಮೋ ಹತಾ ಸಾ ಜನಕಾತ್ಮಜ. ನಾವು ಯಾರಿಗಾಗಿ ಶ್ರೀರಾಮನ ಪ್ರಿಯ ಮಾಡುವ ಇಚ್ಛೆ ಇರಿಸಿ ಪ್ರಾಣದ ಹಂಗನ್ನು ಬಿಟ್ಟು ಪೂರ್ಣ ಪ್ರಯತ್ನದಿಂದ ಯುದ್ಧ ಮಾಡುತ್ತಿದ್ದೆವು, ಆ ಜನಕಾತ್ಮಜೆ ಸೀತೆಯು ಸತ್ತು ಹೋದಳು. ಅಂದರೆ ಸೀತೆಯನ್ನು ಇಂದ್ರಜಿತು ಕೊಂದ ತಕ್ಷಣವೇ ಅತ್ಯಂತ ಕ್ರೋಧದಿಂದ ಹನುಮಂತನು ತನ್ನ ಸೇನೆಯೊಂದಿಗೆ ಯುದ್ಧ ಮಾಡುತ್ತಿದ್ದರು. ಕಾಲಾಂತರದಲ್ಲಿ ಸಾಕಷ್ಟು ರಾಕ್ಷಸರನ್ನು ಬಡಿದ ಮೇಲೆ ಆತನಿಗೂ ವಿಷಾದ ಉಂಟಾಗುತ್ತದೆ. ಇದಮರ್ಥಂ ಹಿ ವಿಜ್ಞಾಪ್ಯ ರಾಮಂ ಸುಗ್ರೀವಮೇವ ಚ ತೌ ಯತ್ ಪ್ರತಿವಿಧಾಸ್ಯೇತೆ ತತ್ಕರಿಷ್ಯಾಮಹೇ ವಯಂ. ಈಗ ಈ ಮಾತಿನ ಸೂಚನೆಯನ್ನು ಭಗವಾನ್ ಶ್ರೀರಾಮ ಮತ್ತು ಸುಗ್ರೀವರಿಗೆ ತಿಳಿಸಬೇಕು. ಮತ್ತೆ ಅವರಿಬ್ಬರು ಇದಕ್ಕಾಗಿ ಹೇಗೆ ಪ್ರತೀಕಾರ ಯೋಚಿಸುವರು ಅದನ್ನೇ ನಾವು ಮಾಡೋಣ. ಇತ್ಯುಕ್ತ್ವಾ ವಾನರ ಶ್ರೇಷ್ಠೋ ವಾರಯನ್ ಸರ್ವವಾನರಾಂ ಶನೈ ಶನೈರಸಂತಸ್ತ ಸಬಲ ಸನ್ಯವರ್ತತ. ಹೀಗೆ ಹೇಳಿ ವಾನರ ಶ್ರೇಷ್ಠ ಹನುಮಂತನು ಎಲ್ಲ ವಾನರನ್ನು ಯುದ್ಧದಿಂದ ತಡೆದು ನಿಧಾನವಾಗಿ ಎಲ್ಲ ಸೈನ್ಯದೊಂದಿಗೆ ನಿರ್ಭಯವಾಗಿ ಮರಳಿದನು. ತತಃ ಪ್ರೇಕ್ಷ್ಯ ಹನುಮಂತಂ ವ್ರಜಂತಂ ಯತ್ರ ವ್ರಜಂತಂ ಯತ್ರ ರಾಘವಃ ಸಹೋತು ಕ- ಸಹೋತು ಕಾಮೋ ದುಷ್ಟಾತ್ಮ ಗತಶ್ಚೈತ್ಯಂ ನಿಕುಂಭಿಲಾಂ. ಹನುಮಂತನು ಶ್ರೀರಾಮನ ಬಳಿಗೆ ಹೋಗುವುದನ್ನು ನೋಡಿ ದುರಾತ್ಮ ಇಂದ್ರಜಿತನು ಹೋಮ ಮಾಡುವ ಇಚ್ಛೆಯಿಂದ ನಿಕುಂಭಿಳಾ ದೇವಿಯ ಮಂದಿರಕ್ಕೆ ಹೋದನು. ನಿಕುಂಬಿಲಾ ನಿಕುಂಭಿಲಾಮಧಿಷ್ಠಾಯ ಪಾವಕಂ ಜುಹವೇಂದ್ರಜಿತ್ ಯಜ್ಞಭೂಮ್ಯಾಂ ತತೋ ಗತ್ವಾ ಪಾವಕಸ್ತೇನ ರಕ್ಷಸ ಹೂಯಮಾನಃ ಪ್ರಜಜ್ವಾಲ ಹೋಮಶೋಣಿತಭುಕ್ತದಾ ಸಾಚಿಪಿ ಸಾಚಿಪಿನ ಸಾಚಿಪೀನದ್ಧೌ ದದೃಶೇ ಹೋಮಶೋಣಿತತರ್ಪಿತಃ ಸಂಧ್ಯಾಗತ ಇವಾದಿತ್ಯ ಸುತೀವೋ ಸುತೀರ್ವೋಗ್ನಿಃ ಸಮರ್ಥಿತಃ. ನಿಕುಂಬಿಳ ಮಂದಿರಕ್ಕೆ ಹೋಗಿ ಆ ನಿಶಾಚರ ಇಂದ್ರಜಿತನು ಅಗ್ನಿಗೆ ಆಹುತಿ ನೀಡಿದನು. ಅನಂತರ ಯಜ್ಞಶಾಲೆಗೆ ಹೋಗಿ ಅವನು ಯಜ್ಞೇಶ್ವರನನ್ನು ಹೋಮದಿಂದ ತೃಪ್ತಿಗೊಳಿಸಿದನು. ಆ ಹೋಮಶೋಣಿತ ಭೋಜಿ ಅಭಿಚಾರಕ ಅಗ್ನಿದೇವತೆ ಆಹುತಿ ಪಡೆಯುತ್ತಲೇ ಹೋಮ ಮತ್ತು ಶೋಣಿತದಿಂದ ತೃಪ್ತನಾಗಿ ಪ್ರಜ್ವಲಿತನಾಗಿ ಜ್ವಾಲೆಗಳಿಂದ ಆವೃತನಾಗಿ ಕಂಡುಬಂತು. ಆ ತೀವ್ರ ತೇಜಸ್ಸುಳ್ಳ ಅಗ್ನಿದೇವತೆ ಸಂಧ್ಯಾಕಾಲದ ಸೂರ್ಯನಂತೆ ಪ್ರಕಟನಾಗಿದ್ದನು. ಅಥೇಂದ್ರಜಿದ್ರಾಕ್ಷಸಭೂತಯೇತು ಚುಹಾವಹವ್ಯಂ ವಿಧಿನಾ ವಿಧಾನವಿತ್ ದೃಷ್ಟ್ವಾ ವ್ಯತಿಷ್ಠಂತ ಚ ರಾಕ್ಷಸಾ ಮಹಾಸಮೂಹೇಶು ನಯಾನಯಜ್ಞಾಃ. ಇಂದ್ರಜಿತು ಯಜ್ಞ ವಿಧಾನವನ್ನು ಬಲ್ಲವನಾಗಿದ್ದನು. ಅವನು ಸಮಸ್ತ ರಾಕ್ಷಸರ ಅಭ್ಯುದಯಕ್ಕಾಗಿ ವಿಧಿವತ್ತಾಗಿ ಹೋಮನವನ್ನು ಪ್ರಾರಂಭಿಸಿದನು. ಆ ಹೋಮವನ್ನು ನೋಡಿ ಮಹಾಯುದ್ಧದ ಸಂದರ್ಭಗಳಲ್ಲಿ ನೀತಿ ಅನೀತಿ, ಕರ್ತವ್ಯ ಅಕರ್ತವ್ಯಗಳನ್ನು ತಿಳಿದ ರಾಕ್ಷಸರು ಆತನನ್ನು ರಕ್ಷಿಸುತ್ತಾ ನಿಂತುಕೊಂಡರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಎಂಬತ್ತೆರಡನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.